ಈ ರೇಂಜ್ಗೆ ಡ್ರೋನ್ ಪ್ರತಾಪ್ನ ಹುಡುಗಿಯರು ಇಷ್ಟಪಡ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲ್ಲ. ಯಾಕೆಂದ್ರೆ ಪ್ರತಾಪ್ ಅವರು ಹೊಸಪೇಟೆಯಲ್ಲಿ ಕಾರ್ಯಕ್ರಮಕ್ಕೆ ಹೋಗಿರ್ತಾರಲ್ಲ, ವೇದಿಕೆ ಮೇಲೆ ಡ್ಯಾನ್ಸ್ ಮಾಡ್ತಾರಲ್ಲ, ಹುಡುಗಿಯರಂತೂ ಕಂಪ್ಲೀಟ್ ಆಗಿ ಫಿದಾ ಹೋಗ್ತಾರೆ. ಪ್ರತಾಪ್ ಅವ್ರನ್ನ ಮಾತನಾಡಿಸ್ಬೇಕು ಅಂತ ಸ್ಟೇಜ್ ಕೂಡ ಹತ್ತಾರೆ. ಮೈಕ್ ಸಿಕ್ಕಿದೆ ತಡ, ನನಗೆ ಪ್ರತಾಪ್ ಬೇಕು, ಪ್ರತಾಪ್ ಅಂದ್ರೆ ನನಗೆ ಇಷ್ಟ, ನಾನು ಅವರನ್ನ ಮದುವೆ ಆಗ್ಬೇಕು ಹೀಗೆಂದೆಲ್ಲ ತಿಳಿಸ್ತಾರೆ. ಜೊತೆಗೆ ಹೂವಿನ ಹಾರವನ್ನು ಕೂಡ ಹಾಕ್ತಾರೆ. ಎಷ್ಟೊಂದೆಲ್ಲ ಹೂವಿನ ಹಾರವನ್ನು ಹಾಕಿದ್ದಾರೆ ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಸೊ ಅಷ್ಟರ ಮಟ್ಟಿಗೆ ಪ್ರತಾಪ್ ಅವರನ್ನ ಇಷ್ಟಪಡ್ತಾ ಇದ್ದಾರೆ ಮಹಿಳೆಯರು. ಸೊ ಅಷ್ಟು ಮಹಿಳಾ ಅಭಿಮಾನಿಗಳನ್ನ ಪ್ರತಾಪ್ ಅವರು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಪ್ರತಾಪ್ ಇದೇ ಮಟ್ಟಿಗೆ ಹೋಗ್ತಾ ಇದ್ರೆ ಹುಡುಗಿಯರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಆಗ್ಬಿಡುತ್ತೆ. ಈಗಾಗಲೇ ಪ್ರತಾಪ್ ಅವರ ಹೆಸರಿನಲ್ಲಿ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಪೇಜ್ಗಳು ಕೂಡ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಒಳ್ಳೆ ರೀತಿಯಲ್ಲಿ ಡ್ಯಾನ್ಸ್ ಅನ್ನ ಸಹ ಮಾಡ್ತಾರೆ, ಮನೋರಂಜನೆಯನ್ನ ಕೊಡ್ತಾರೆ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಅನ್ನ ಮಾಡಿಕೊಂಡು ಹೊಸಪೇಟೆ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಅನ್ನ ಮಾಡಿದ್ರು. ಅದು ಕಳೆದ ವಾರ ಪ್ರೋಗ್ರಾಮ್ ನಡೀತು. ಈ ವಾರ ಅಂದ್ರೆ ನಾಳೆ ಅದ್ಭುತವಾದಂತಹ ಪ್ರೋಗ್ರಾಮ್ ಅಂದ್ರೆ ಹೊಸಪೇಟೆಯಲ್ಲಿ ನಡೆದಂತಹ ಸೀರಿಯಲ್ಸ್ ಇಂದ ಕೆಂಡಸಂಪಿಗೆ ಸೀರಿಯಲ್ಸ್ ಇಂದ ಪ್ರೋಗ್ರಾಮ್ನ ಟಿವಿಲಿ ನೋಡ್ಬೋದು. ಹೌದು, ನಾಳೆ ಒಂದು ಸಂಜೆ ಪ್ರೋಗ್ರಾಮ್ ಅನ್ನ ನೋಡಲು ಮರೆಯದಿರಿ. ಪ್ರತಾಪ್ ಅವರ ಒಂದು ಗ್ರ್ಯಾಂಡ್ ಎಂಟ್ರಿ ಆಗಿರ್ಬೋದು, ಯಾವ ರೀತಿ ಪ್ರತಾಪ್ ಅವರನ್ನ ಮಹಿಳೆಯರು ಮಾತನಾಡಿಸ್ತಾರೆ, ಒಂದು ಸ್ಟೇಜ್ ಮೇಲೆ ಹುಡುಗಿ ಬಂದು ನನ್ನ ಮದುವೆ ಆಗ್ಲೇಬೇಕು ಅಂತ ಕೂಡ ಹಠ ಮಾಡ್ತಾರೆ, ಹೂವಿನ ಹಾರವನ್ನ ಹಾಕ್ತಾರೆ. ಸೊ ಅಷ್ಟರ ಮಟ್ಟಿಗೆ ಪ್ರತಾಪ್ ಅವರಿಗೆ ಒಂದು ಜನರ ಒಂದು ಕ್ರೇಜ್ ಸ್ಟಾರ್ಟ್ ಆಗಿದೆ. ನನ್ನ ಮದುವೆ ಆಗ್ತೀಯಾ ಅಂತೆಲ್ಲ ಪ್ರತಾಪ್ ಅವರನ್ನ ಪ್ರಶ್ನೆ ಮಾಡ್ತಾರೆ. ಆಗ ಪ್ರತಾಪ್ ಅವರ ಒಂದು ಕಾಮಿಡಿ ನಗು ಗೊತ್ತಲ್ಲ, ಎಷ್ಟು ಚೆನ್ನಾಗಿ ನಗಾಡ್ತಾರಲ್ಲ, ಒಂದು ವೈರಲ್ ಆಗಿದೆಯಲ್ಲ ಪ್ರತಾಪ್ ಅವರನ್ನು, ಆ ರೀತಿ ನಗಾಡ್ತಾರೆ ಅವರು, ನಾಚಿ ನೀರು ಹಾಕ್ತಾರೆ. ಸೊ ಅಷ್ಟರ ಮಟ್ಟಿಗೆ.